ಹಳೆ ಚೌಡಿಯಿಂದ ಕೆಂಚಲಾಪುರ ಓಣಿಯವರೆಗೆ ಸಿಸಿ ರಸ್ತೆ ಪೂರ್ಣಗೊಳಿಸಲು ಜಯ ಕರ್ನಾಟಕ ಸಂಘಟನೆಯಿಂದ ಪುರಸಭೆಯ ಅಧಿಕಾರಿಗಳಿಗೆ ಮನವಿ. ಗದಗ ಜಿಲ್ಲೆಯಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಲಕ್ಷ್ಮೇಶ್ವರ ಪಟ್ಟಣವು ತಾಲೂಕು ಕೇಂದ್ರವಾದರೂ ಸಹ ಉತ್ತಮವಾದ ರಸ್ತೆಗಳು ಇಲ್ಲದೆ ಸಾರ್ವಜನಿಕರು ಹಾಗೂ ಗ್ರಾಮೀಣ ಪ್ರದೇಶದ ಜನರು ಹಲವಾರು ಸಮಸ್ಯೆಗಳನ್ನು ಎದುರಿಸುವಂತಹಾಗಿದೆ. ಅದರಂತೆ ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ರಸ್ತೆಯಾಗಿರುವ ಶಿಗ್ಲಿನಾಕಾದಿಂದ ಕೆಂಚಲಾಪುರ ಓಣಿಗೆ ತಲುಪುವ ರಸ್ತೆಯಾಗಿದ್ದು, ಈ ರಸ್ತೆಯನ್ನು ಕಳೆದ ಕೆಲವು ದಿನಗಳ ಹಿಂದೆ ಶಿಗ್ಲಿನಾಕಾದಿಂದ ಹಳೆ ಚೌಡಿವರೆಗೆ ಸಿಸಿ ರಸ್ತೆಯನ್ನು ಮಾಡಲಾಗಿದ್ದು, ಈಗ ಅರ್ಧಕ್ಕೆ ಉಳಿದ ಚೌಡಿಯಿಂದ ಕೆಂಚಲಾಪುರ ವರೆಗಿನ ರಸ್ತೆ ತುಂಬಾ ಹದಿಗೆಟ್ಟಿದ್ದು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸಿಸಿ ರಸ್ತೆ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಮತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಆಗುತ್ತಿರುವ ಸಮಸ್ಯೆಯನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಜಯ ಕರ್ನಾಟಕ ಸಂಘಟನೆಯಿಂದ ಪುರಸಭೆಯ ಮುಂದೆ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರ ರಮೇಶ್ ಹಂಗನಕಟ್ಟಿ, ಗೌರವಾಧ್ಯಕ್ಷರಾದ ಇಸಾಕಭಾಷಾ ಹರಪನಹಳ್ಳಿ, ಬಸವರಾಜ್ ಮೇಲ್ಮುರಿ, ಮೈನುದ್ದೀನ ಮೋಮಿನ, ವೀರಭದ್ರಯ್ಯ ಮಠಪತಿ, ಸಚಿನಕುಮಾರ್ ಮೇಲ್ಮುರಿ, ಗೌಸ್ ಸವಣೂರ, ನಜೀರ ಬಾಗಲಕೋಟ ಸೇರಿದಂತೆ ಸಂಘಟನೆಯ ಎಲ್ಲಾ ಮುಖಂಡರು ಇದ್ದರು.
ಮಾಡಿ ಅಂತೇಳಿ ಒಂದು ಮನವಿ ಸಲ್ಲಿಸಿದ್ದಾರೆ. ಈ ವಿಷಯದ ಬಗ್ಗೆ ಇವತ್ತೇ ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ವಿಶೇಷ ಸಾಮಾನ್ಯ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತೇ ಅಧ್ಯಕ್ಷರ ಒಂದು ಪರವಾನಗಿ ಮೇರೆಗೆ ಇವತ್ತೇ ಈ ಸಬ್ಜೆಕ್ಟನ್ನು ಅಲ್ಲಿ ಡಿಸ್ಕಷನ್ ಮಾಡ್ತೀನಿ ಅಂತೇಳಿ ನಮ್ಮ ಅಧ್ಯಕ್ಷರ ಪರವಾಗಿ ತಮಗೆ ಭರವಸೆ ನೀಡಿದೆ. ಈ ವಿಷಯದ ಬಗ್ಗೆ ಇವತ್ತಲ್ಲಿ ಮೀಟಿಂಗಲ್ಲಿ ಚರ್ಚೆ ಮಾಡಿಕೊಂಡು ಮುಂದಿನ ಸೂಕ್ತ ಕ್ರಮ ಏನಿದೆ ಅದನ್ನು ತಮ್ಮ ಗಮನಕ್ಕೆ ತರಲು
ಆರೋಗ್ಯದೊಳಗೆ
ಹೇಳ್ತೀನಿ ಅಂತೇಳಿ ಅಧ್ಯಕ್ಷರ ಮೇರೆಗೆ ನಾನು ಮತ್ತೊಮ್ಮೆ ಕರೆ ಕೊಡ್ತೇನೆ. ಅಧ್ಯಕ್ಷರೇ, ಈಗ ಅವರು ತಾಲೂಕು ಅಧ್ಯಕ್ಷರು ಜಯ ಕರ್ನಾಟಕ ಸಂಘದವರು ಇಲ್ಲಿ ಅವರು ಓಣಿಯಲ್ಲಿ ರಸ್ತೆ ಸಿಸಿ ರಸ್ತೆ ಆಗಿತ್ತು, ಅಲ್ಲಿ ಸ್ಟಾಪ್ ಆಗಿದೆ. ಅದಕ್ಕೋಸ್ಕರ ಶಾಲೆ ಮಕ್ಕಳಿಗೆ ತೊಂದರೆ ಆಗುತ್ತೆ, ಅದೇ ರಸ್ತೆಯನ್ನು ಕಾಮಗಾರಿ ಮಾಡಬೇಕು ಅಂತ ಇವರು ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ನಿಮ್ಮ ಅಧ್ಯಕ್ಷತೆಯೊಳಗೆ ಇವತ್ತು ಇದೇ ವಿಷಯದ ಬಗ್ಗೆ ಇವತ್ತು ಡಿಸ್ಕಷನ್ ಆಗಿ ಮುಂದೆ ಏನು ಹೇಳ್ತಾರೆ ಅದನ್ನು ಕ್ರಮ ಮಾಡ್ಕೊಂಡು ಅವ್ರು ಮುಂದೆ.
ಜೈ ಕರ್ನಾಟಕ ಸಂಘಟನೆಗೆ, ಮುತ್ತಪ್ಪ ರೈ ಅವರಿಗೆ.